X
X X
ಇಲ್ಲೇನ?
ಅನಿ ಎಕ್ಸೋ ಎಕ್ಸೋ ಎಕ್ಸ್ ಆಟ. ಹಾಂ, ಅನೀಶ್ ಹತ್ರ ಈಗ ಮೂರು ಕಪ್ಪು ಕಾಯಿನ್ ಇರುತ್ತೆ, ಹಾಗೇನೆ ಮೂರು ಬಿಳಿ ಕಾಯಿನು ಅದಿತಿ ಹತ್ರ ಇರುತ್ತೆ. ಈಗ ಇದು ಹೇಗೆ ಗೇಮ್ ಮಾಡೋದು ತೋರಿಸು ನೋಡೋಣ. ಇಡು ಅದಿತಿ. ಹಾಂ, ನೀನು ಕಪ್ಪಿಟ್ಟೆ, ಇವಳು ವೈಟ್ ಇಟ್ಲು. ಹಾಂ, ನೀನು ಎಲ್ಲಿಡ್ತೀಯ ಈಗ? ಅನೀಶ್ ಎಲ್ಲಿಡ್ತೀಯ?
ಹ್ಮ್.
Win.
ಹಾಂ, ಮೂರು ಅಲ್ಲೇ ಇಟ್ಟ. ಈಗ ಅನೀಶ್ ವಿನ್ ಆದ ಅಲ್ವಾ? ಹಾಂ, ಒಂದು ಗೇಮ್ ಇಷ್ಟಕ್ಕೆ ಮುಗೀತು.
ಹಾಂ.
ಹಾಂ, ಒಂದು ಹಾಂ, ಸೆಕೆಂಡ್ ತೆಗೀರಿ ಇನ್ನೊಂದ್ಸಲ.
Second game.
ನೀನು ನೋಡ್ಕೋಬೇಕು ಅದಿತಿ, ಒಂದೇ ಸಲಕ್ಕೆ ವಿನ್ ಆದಲ್ಲ ಅವನು.
ನೀನು.
ಬ್ಲ್ಯಾಕ್, ಹಾಂ, ವೈಟ್ ಇಟ್ಟೆ. ಅನೀಶ್ ಎಲ್ಲಿಡ್ತೀಯಾ? ಹಾಂ, ಅದಿತಿ ಇಡು ಈಗ. ಹಾಂ, ಈಗ ಇಬ್ರು ಸೋತ್ರಾ?
ಇಲ್ಲ ಇಲ್ಲ.
ಹಾಂ, ಮೂವ್ ಮಾಡು. ಅದಿತಿ ಎಲ್ಲಿಡ್ತೀಯ? ಯೋಚನೆ ಮಾಡು ಅದಿತಿ. ಓ ಓ ಈಗ ಅದಿತಿ ವಿನ್ ಆದ್ಲು. ಹಾಂ, ಇನ್ನೊಂದ್ಸಲ ಆಡಿ ನೋಡೋಣ.
ಫೈವ್.
ಹಾಂ, ಇನ್ನೊಂದ್ಸಲ ತಗೊಳ್ಳಿ.
ಲಾಸ್ಟ್.
ಈಗ ಯಾರು ನೀನು ಮೊದಲಿಡೋದಾ?
ಅವನು.
ಫೈನಲ್.
ಹಾಂ, ನೀನು ಮೊದಲಿಡು, ಹೇಳ್ತೀನಿ. ಅದಿತಿ ಇಡು. ಹಾಂ, ಪುನಃ ಅದಿತಿ ಇಡು. ಅನೀಶ್, ಅನೀಶ್ ಇಟ್ಟಾಯ್ತು. ಹಾಂ, ಈಗ ಮೂವ್ ಮಾಡು ಅದಿತಿ. ಅಲ್ಲಿಗೆ ಇಡ್ತಿದ್ಯಾ?
ಹ್ಮ್.
ಹಾಂ, ಅನೀಶ್ ಇಟ್ಟ.
ಹ್ಮ್ ಹ್ಮ್ ಹ್ಮ್.
ಅದಿತಿ ಎಲ್ಲಿಡ್ತೀಯಾ? ಈಗ ಅನೀಶ್ ಇಡೋದಕ್ಕೆ, ಅದಿತಿ ಇಟ್ಲಲ್ಲ ಇಲ್ಲಿ, ಅನೀಶ್ ಇಡೋದಕ್ಕೆ ಅನೀಶ್ ಇಡು ಈಗ. ಹೇಗಿಡ್ತೀಯಾ? ಹ್ಞೂ, ಅದಿತಿ ನೋಡ್ಕೊಂಡಿಡು, ಅವಳು ಜಾಣೆ ಅಲ್ಲವ? ಹೇಗೆಲ್ಲಿಡ್ತೀಯಾ? ಓ, ಹೀಗಾಯ್ತು ನೋಡು, ಲೈನಲ್ಲಿ ಒಂದು ಎರಡು ಮೂರು ಲೈನ್ ಆಯ್ತಲ್ವಾ? ಈಗ ಅನೀಶ್ ವಿನ್ನು ಆಯ್ತಾ? ಹಾಂ, ಮೂರು ರೌಂಡಲ್ಲ ಮುಗೀತಲ್ವ ಇದು? ಹಾಂ, ಆಯ್ತು, ಮಕ್ಕಳ ಆಟ ಮುಗೀತು ಇಲ್ಲಿಗೇನೆ. ಒಂದು ಆಟ ಮುಗೀತಲ್ವಾ?